ಶಿವನೊಲಿದನೀಗ ಶಿವ.
ಇಪ್ಪತ್ತ ನಾಲ್ಕು ಗಂಟೆಯ ಧ್ಯಾನ ಯಾಕೆ? ನನ್ನಲ್ಲಿ ಇರುವ ಅಹಂಕಾರವನ್ನು ಗೆಲ್ಲುವುದಕ್ಕಾಗಿ. ಅಹಂಕಾರ ಎಂದರೆ ಏನು? ನಮಗೆ ಅಹಂಕಾರ ಯಾಕೆ ಬರುತ್ತದೆ? ಅಹಂಕಾರ ಬಂದರೆ ಆಗುವ ಪರಿಣಾಮಗಳೇನು? ಅಹಂಕಾರ ಇರುವ ವ್ಯಕ್ತಿಯ ನಡತೆಗಳು ಯಾವ ರೀತಿಯಾಗಿ ಇರುತ್ತವೆ? ಈ ಅಹಂಕಾರದ ಬಗ್ಗೆ ತಿಳಿದುಕೊಳ್ಳೋಣ. ಇಪ್ಪತ್ತು ನಾಲ್ಕು ಗಂಟೆಯ ಧ್ಯಾನ ಎಂಬುದಾಗಿ ಹೇಳಿದರೆ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ಇದ್ದೇವೆ. ಏಕಾಂತದಲ್ಲಿ ಒಬ್ಬರೇ ಇರುವುದು ಒಂದು ಕೋಣೆಯಲ್ಲಿ. ಇಪ್ಪತ್ತು ನಾಲ್ಕು ಗಂಟೆ ಎಂಬುದಾಗಿ ಹೇಳಿದರೆ ಹಗಲು ಹನ್ನೆರಡು ಗಂಟೆ, ಇರುಳು ಹನ್ನೆರಡು ಗಂಟೆ, ಒಂದು ದಿವಸ. ಈ ಇಪ್ಪತ್ತು ನಾಲ್ಕು ಗಂಟೆಯ ಧ್ಯಾನದ ಕಾಲಕ್ಕೆ ಏಕಾಂತದಲ್ಲಿ ಒಬ್ಬರೇ ಒಂದೇ ಕೋಣೆಯಲ್ಲಿ ಇರುವುದು. ತಮಗೆ ಬೇಕಾಗಿರುವ ವಾಶ್ರೂಮ್ ಇತ್ಯಾದಿ ವ್ಯವಸ್ಥೆ ಆ ಕೋಣೆಯಲ್ಲಿ ಅಥವಾ ಪಕ್ಕದಲ್ಲಿ ಇರಬಹುದು. ಯಾರೊಬ್ಬರನ್ನೂ ಮಾತನಾಡಿಸುವ ಹಾಗಿಲ್ಲ, ಭೇಟಿಯಾಗುವಾಗೂ ಇಲ್ಲ, ನೀರನ್ನು ಕುಡಿಯುವಂತೆಯೂ ಇಲ್ಲ, ಯಾವುದೇ ಆಹಾರವನ್ನು ಸ್ವೀಕರಿಸುವಂತೆಯೂ ಇಲ್ಲ. ಆ ಒಂದೇ ಕೋಣೆಯಲ್ಲಿ ನೀವು ನೆಲದ ಮೇಲಾದರೂ ಕುಳಿತುಕೊಂಡು ಹಾಸಿಗೆ, ಜಮ್ಖಾನ ಇತ್ಯಾದಿ ಹಾಕಿಕೊಂಡು ಧ್ಯಾನವನ್ನು ಮಾಡಬಹುದು. ಕುರ್ಚಿ ಮಂಚದ ಮೇಲೆ ನೀವು ಕುಳಿತುಕೊಂಡು ಕೂಡ ಮಾಡಬಹುದು. ಮೊದಲು ಕುಳಿತುಕೊಂಡು ಮಾಡುವ ಪದ್ಧತಿಯನ್ನು ಹೇಳೋಣ. ಮಂಚದ ಮೇಲೆ ಕುಳಿತಿರುವಿರಿ, ಕಾಲೆಳೆ ಬಿಟ್ಕೊಂಡಾರೂ ಕುತ್ಕೊಳ್ಳಿ, ಅಥವಾ ಚಕ್ಲ ಬಕ್ಲು, ಸುಖಾಸನ, ಪದ್ಮಾಸನ, ವೀರಾಸನ, ಸಿದ್ಧಾಸನ, ಪರಮೇಶ್ವರಾಸನ, ಶಾಂಭವಿ ಮುದ್ರೆ, ಹೀಗೆ ಯಾವುದಾದರೂ ಒಂದು ಆಸನದಲ್ಲಿ ಕುಳಿತುಕೊಳ್ಳಿ. ನೇರವಾಗಿ ಕುಳಿತುಕೊಳ್ಳಿ, ಸೊಟ್ಟಪಟ್ಟ ಕುಳಿತುಕೊಳ್ಳಬಾರದು. ಬೆನ್ನು ಮೂಳೆ ನೇರ ಇರಬೇಕು. ಕಣ್ಣುಗಳನ್ನು ಮುಚ್ಚಿ ನಮ್ಮ ಭ್ರೂಮಧ್ಯದಲ್ಲಿ ಅಂದರೆ ಎರಡು ಹುಬ್ಬುಗಳ ನಡುವೆ ಮನಸ್ಸನ್ನು ಕೇಂದ್ರೀಕರಿಸಿರಿ.
ಅಕಸ್ಮಾತ್ ಅಲ್ಲಿ ಸಾಧ್ಯವಾಗದೇ ಹೋದಾಗ ನಮ್ಮ ಉಸಿರಾಟದ ಮೂಗಿನ ತುದಿಯಲ್ಲಿ ಗಮನಿಸಿರಿ. ಕೆಲ ಹೊತ್ತು ಸಹಸ್ರಾರದಲ್ಲಿ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿರಿ. ಅಷ್ಟೇ ಅಲ್ಲ, ಕುಳಿತುಕೊಂಡಂಥ ಕಾಲದೊಳಗೆ ನಮ್ಮ ಕೈಗಳನ್ನು ನಮ್ಮ ಶರೀರದ ಮೇಲೆ, ಅಂದರೆ ಕುಳಿತುಕೊಂಡು ಚಕ್ಕಲ ಬಕ್ಕಲ ಹಾಕೊಂಡಿರುವಾಗ ಆ ಕಾಲುಗಳ ನಡುವೆ ಅಲ್ಲಿ ಒಂದು ಕೈ ಮೇಲೆ ಇನ್ನು ಎಡಗೈ ಕೆಳಗೆ ಬಲಗೈ ಮೇಲೆ ಹೆಬ್ಬೆರಳು ಹೆಬ್ಬೆರಳು ಸ್ಪರ್ಶ ಇರುವ ಹಾಗೆ ನೇರ ಕುಳಿತುಕೊಳ್ಳಬೇಕು. ಈಗ ಧ್ಯಾನ ಕಣ್ಣು ಮುಚ್ಚಿ ಆರಂಭವಾಗುತ್ತದೆ. ಹೀಗೆ ಆರಂಭವಾದಾಗ ನಮ್ಮ ಎರಡೂ ಮೂಗಿನಿಂದ ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಬೇಕು, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಬೇಕು. ಹೀಗೆ ಅಭ್ಯಾಸ ಮಾಡಿದರೆ ಅದು ಒಂದು ಉಸಿರಾಟ. ಇಂತಹ ಆರು ಉಸಿರಾಟಗಳನ್ನು ಅಭ್ಯಾಸ ಮಾಡಬೇಕು. ಅಭ್ಯಾಸ ಮಾಡಿಕೊಂಡು ಕಣ್ಣು ಮುಚ್ಚಿ ಧ್ಯಾನವನ್ನು ಮಾಡ್ತಾ ಹೋಗಬೇಕು. ಇದೇ ರೀತಿಯ ಆರು ಉಸಿರಾಟಗಳನ್ನು ಮತ್ತೆ ಮತ್ತೆ ಮುಂದುವರಿಸಬೇಕು. ಯಾವಾಗ ಸಾಕು ಅಂತ ಅನ್ನಿಸ್ತದೆ ಆ ಉಸಿರಾಟವನ್ನು ನಿಲ್ಲಿಸಿ ಸಹಜ ಉಸಿರಾಟದಲ್ಲಿ ಇರಬಹುದು. ಸೊ ಹೀಗೆ ಕಣ್ಣು ಮುಚ್ಚಿ ಎಷ್ಟು ಕಾಲ ಕುಳಿತುಕೊಳ್ಳಬೇಕು? ಕೆಲವು ಹೊತ್ತು ಬೇಕಾದರೆ ನೀವು ಕಣ್ಣು ತೆರೆದು ಕೂಡ ಧ್ಯಾನವನ್ನು ಮಾಡಬಹುದು. ಹೀಗೆ ಧ್ಯಾನವನ್ನು ಮುಂದುವರಿಸುತ್ತಾ ಹೋಗಬೇಕು. ನಮ್ಮ ಅಂತರಂಗವನ್ನು ಒಮ್ಮೆ ನಾವು ನೋಡಿಕೊಳ್ಳಬೇಕು. ಈಗಾಗಲೇ ಧ್ಯಾನ ಯಾಕೆ? ನಮ್ಮ ಅಹಂಕಾರವನ್ನು ಗೆಲ್ಲುವುದಕ್ಕಾಗಿ ಧ್ಯಾನ. ಅಹಂಕಾರ ಎಂದರೆ ಏನು? ಅಹಂಕಾರದ ಸ್ವರೂಪ ಲಕ್ಷಣಗಳು ಏನು? ಇಪ್ಪತ್ತ ನಾಲ್ಕು ಗಂಟೆಯ ಧ್ಯಾನ ಯಾಕೆ ಎಂಬುದಾಗಿ ಹೇಳಿದರೆ, ಅಹಂಕಾರ, ನಮ್ಮಲ್ಲಿ ಇರುವ ಅಹಂಕಾರವನ್ನು ನಾವು ಗೆಲ್ಲಬೇಕು. ಅಹಂಕಾರವನ್ನು ಗೆದ್ದರೆ ನಾವು ಅಭಿವೃದ್ಧಿಯಾಗುತ್ತೇವೆ. ನಮಗೆ ಬೇಕಾದುದೆಲ್ಲವನ್ನೂ ಕೂಡ ನಮಗೆ ಗಳಿಸುವುದಕ್ಕೆ ಸಾಧ್ಯವಾಗುತ್ತದೆ. ಅಹಂಕಾರ ಯಾಕೆ ಬರುತ್ತದೆ? ನಾವು ಧ್ಯಾನದ ಕಾಲಕ್ಕೆ ನಮ್ಮನ್ನು ನಾವು ಅವಲೋಕನ ಮಾಡಿಕೊಳ್ಳಬೇಕು. ಧ್ಯಾನ ಕಾಲಕ್ಕೆ ನಮ್ಮ ಅಂತರಂಗವನ್ನು ನಾವು ನೋಡಿಕೊಳ್ಳಬೇಕು. ನನ್ನಲ್ಲಿ ಅಹಂಕಾರ ಇದೆ, ಅಹಂಕಾರವನ್ನು ನಾನು ಸಂಪೂರ್ಣವಾಗಿ ಗೆಲ್ಲಬೇಕು. ಅಹಂಕಾರ ನನಗೇನು ಮಾಡುತ್ತದೆ? ದುರ್ವರ್ತನೆ, ದುರ್ಗುಣ, ಅಹಂಕಾರದ ಮಾತುಗಳು, ಹಿರಿಯರ ಬಗ್ಗೆ ಅಗೌರವ, ಜ್ಞಾನಿಗಳು ತಿಳಿದವರ ಬಗ್ಗೆ ಅಲಕ್ಷ್ಯ, ಸದ್ವಿಚಾರ, ಸದ್ಗುಣ, ಸನ್ನಡತೆ ಇವುಗಳ ಎಲ್ಲೆಯನ್ನು ಮೀರಿ ನಡೆದುಕೊಳ್ಳುವುದು, ಹೀಗೆ ಜ್ಞಾನದ ವಿಚಾರದಲ್ಲಿ ಎಚ್ಚರಿಕೆ, ಹೀಗೆ ನಮಗೆ ಜೀವನದಲ್ಲಿ ಅಹಂಕಾರ ಬಂದಂಥ ಕಾಲದೊಳಗೆ ವಿವೇಕವು ದೂರವಾಗುತ್ತದೆ. ಇಂಥ ಅಹಂಕಾರವು ನಮ್ಮನ್ನು ನಾಶ ಮಾಡುತ್ತದೆ. ಯಾಕಂತೇಳಿದರೆ ನಮ್ಮ ವರ್ತನೆಗಳು, ನಮ್ಮ ನಡತೆಗಳು ಹದ್ದು ಮೀರಿ ಇದ್ದಂತಹ ಕಾಲದಲ್ಲಿ ನಾವು ಪತನಗೊಳ್ಳುತ್ತೇವೆ. ನಾವು ಅಭಿವೃದ್ಧಿಯಾಗಬೇಕು ಎಂಬುದಾಗಿ ಹೇಳಿದರೆ ನಮ್ಮಲ್ಲಿ ಅಹಂಕಾರದ ಬದಲು ವಿನಯ, ಸದ್ಗುಣ ಇರಬೇಕು. ನಮ್ಮಲ್ಲಿ ಅರಿವು, ವಿವೇಕ, ಜ್ಞಾನದ ಕಡೆಗೆ ನಮಗೆ ಹಂಬಲ ಇರಬೇಕು. ಸತ್ಯದ ಪಥದಲ್ಲಿ ನಮ್ಮ ಸಾಧನೆ ಗುರಿ ಇರಬೇಕು. ಹೀಗೆ ನಾವು ನಮ್ಮಲ್ಲಿರುವ ದುರ್ಗುಣಗಳು, ಅವಗುಣಗಳು ಇವುಗಳನ್ನು ನಾಶ ಮಾಡಿಕೊಳ್ಳುವುದಕ್ಕಾಗಿ ಇಪ್ಪತ್ತು ನಾಲ್ಕು ಗಂಟೆಯ ಧ್ಯಾನವನ್ನು ಮಾಡಬೇಕು. ಸ್ವತಃ ನೀವು ಧ್ಯಾನಕ್ಕೆ ಕುಳಿತುಕೊಂಡಂಥ ಕಾಲದಲ್ಲಿ ಈ ದಿಕ್ಕಿನಲ್ಲಿ ನೀವು ವಿಚಾರ ಮಾಡಿದರೆ ಇನ್ನೂ ಅನೇಕ ರೀತಿಯ ಹೊಸ ಬೆಳಕು ನಿಮಗೆ ಅರಿವಿನ ಉದಯವಾಗುತ್ತದೆ. ಆಗ ನಿಮ್ಮಲ್ಲಿ ಇರುವ ಅರಿವು, ಆ ಬೆಳಕು ನಿಮಗೆ ಮಾರ್ಗದರ್ಶನವನ್ನು ಮಾಡುತ್ತದೆ. ನೀವು ಎತ್ತರಕ್ಕೆ ಬೆಳೆಯುತ್ತೀರಿ. ನಿಮಗೆ ಅರಿವಿನ ಆನಂದ ದೊರೆತು ಜೀವನದಲ್ಲಿ ಹೊಸ ಭರವಸೆಗಳು ನಿಮಗೆ ದೊರೆಯುತ್ತವೆ. ನಾನು ಏನನ್ನಾದರೂ ಅಚೀವ್ಮೆಂಟ್, ಸಾಧನೆ ಮಾಡಬೇಕು ಎಂಬುದು ನಿಮ್ಮ ಮನಸ್ಸಿನಲ್ಲಿ ಉದಯವಾದಾಗ ನೀವು ಯಾವುದೇ ಕ್ಷೇತ್ರದಲ್ಲಿಯೂ ಕೂಡ ನಿಸ್ಸೀಮರಾಗಿ ಗುರಿಯನ್ನು ಸಾಧಿಸಬಹುದು, ಗುರಿಯನ್ನು ಮುಟ್ಟಬಹುದು. ಅದಕ್ಕಾಗಿ ಇಪ್ಪತ್ತು ನಾಲ್ಕು ಗಂಟೆಯ ಧ್ಯಾನವನ್ನು ಆರಂಭಿಸಿ. ಇದು ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಬಾರದು. ಇದು ಮತ್ತೆ ಮತ್ತೆ ನಿಮ್ಮನ್ನು ನೀವು ಅವಲೋಕನ ಮಾಡಿಕೊಳ್ಳುವುದಕ್ಕಾಗಿ ಧ್ಯಾನವನ್ನು ಮುಂದುವರಿಸಿ. ಯಶಸ್ಸು ನಿಮ್ಮದಾಗಲಿ, ಶ್ರೇಯಸ್ಸು ನಿಮ್ಮದಾಗಲಿ. ದೊಡ್ಡ ಸಾಧನೆಯನ್ನು ಮಾಡುವ ಭವ್ಯ ವ್ಯಕ್ತಿತ್ವ ನಿಮ್ಮ ನಿಮ್ಮದಾಗಲಿ. ಎಲ್ಲ ರೀತಿಯ ಶುಭ ನಿಮಗಾಗಲಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಎನಿಸಿದರೆ ಇದನ್ನು ಇತರರಿಗೂ ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಕಾಮೆಂಟ್ಗಳನ್ನು ಕಾಮೆಂಟ್ ಮಾಡಿ, ವಾಟ್ಸಪ್ನಲ್ಲಿ ಹಂಚಿಕೊಳ್ಳಿ. ಮತ್ತು ನಿಮಗೆ ಯಾವ ರೀತಿಯ, ಯಾವ ಮಾದರಿಯ ವಿಡಿಯೋಗಳು ಬೇಕು ಎಂಬುದನ್ನು ನಮಗೆ ತಿಳಿಸಿರಿ. ಎಲ್ಲರಿಗೆ ಶುಭವಾಗಲಿ.